ಹಾಯ್ ಫ್ರೆಂಡ್ಸ್, ನಾವು ಬ್ಯಾಂಕಾಕ್ನ ಫ್ಲೋಟಿಂಗ್ ಮಾರ್ಕೆಟ್ ಮುಗಿಸ್ಕೊಂಡು ಅಲ್ಲಿಂದ twenty minute journey Maeklong railway market ಅಂತ. ರೈಲ್ವೆ ಟ್ರ್ಯಾಕ್ ಮೇಲೆ ಸ್ಟಾಲ್ಗಳೆಲ್ಲ ಇರುತ್ತೆ, ಮಾರ್ಕೆಟೇ ಇದೆ ಫುಲ್ಲು. ಅಲ್ಲಿ ಸೀ ಫುಡ್ಡು, ವೆಜಿಟೇಬಲ್ಲು, ಫ್ರೂಟ್ಸು, ಅದೇ ರೀತಿ ಎಳ್ನೀರು ಅಲ್ಲಿದ್ದು ತುಂಬ ಫೇಮಸ್ಸು, ಚೆನ್ನಾಗಿರುತ್ತೆ. ನಾವು ಅಲ್ಲೇನೆಲ್ಲ ಕುಡಿದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಟ್ರೈನ್ ಇನ್ನೊಂದು ಟೆನ್ ಮಿನಿಟ್ಸ್ ಬರ್ತಾ ಇದೆ ಅನ್ನುವಾಗ ಪೊಲೀಸ್ ಅವರೆಲ್ಲ ಕ್ಲಿಯರ್ ಮಾಡ್ತಾರೆ ಮಾರ್ಕೆಟ್ನ. ಆಮೇಲೆ ಟ್ರೈನ್ ಟ್ರ್ಯಾಕ್ ಮೇಲೆ ಪಾಸ್ ಆಗುತ್ತೆ. ಪಾಸ್ ಆದಮೇಲೆ ಮತ್ತೆ ಸ್ಟಾಲ್ ಹಾಕ್ತಾರೆ, ಸೇಲಿಂಗ್ ಇರುತ್ತೆ.
ಅಮ್ಮ ಈ ಕಡೆ ನೋಡಿ, ಆದರ್ಶ್ ಈ ಕಡೆ ನೋಡಿ. ಮಾ ಮಾ
ಟ್ರೈನ್ ಪಾಸ್ ಆಯಿತು. ಪಾಸ್ ಆದ ನಂತರ ಯಥಾ ರೀತಿ ಅಂಗಡಿಗಳು, ಸ್ಟಾಲ್ಗಳನ್ನೆಲ್ಲ ಮತ್ತೆ ವ್ಯಾಪಾರ ಅದೇ ರೀತಿ ಸ್ಟಾರ್ಟ್ ಮಾಡ್ತಾರೆ. ಯಾವಾಗಲೂ ಅಷ್ಟೇ ಟ್ರೈನ್ ಬರುವಾಗ ಕ್ಲಿಯರ್ ಮಾಡ್ತಾರೆ. ಟ್ರೈನ್ ಹೋದ್ಮೇಲೆ ಮತ್ತೆ ಟ್ರ್ಯಾಕ್ ಮೇಲೆ ಅಂಗಡಿಗಳೆಲ್ಲ ಹಾಕ್ಕೊಂಡು ವ್ಯಾಪಾರ ಮಾಡ್ತಾರೆ. ಟ್ರೈನ್ದು ಟೈಮಿಂಗ್ಸ್ ನಾನು ಸ್ಕ್ರೀನ್ ಮೇಲೆ ಶೇರ್ ಮಾಡಿದ್ದೀನಿ. ಆ ಟೈಮ್ಗೆ ನೀವು ಹೋಗಿ ನಿಂತ್ಕೊಂಡ್ರೆ ಇದನ್ನು ನೋಡ್ಬೋದು. ನಮಗೆ ಈ ಟ್ರೈನ್ ನೋಡಿ ತುಂಬ ಖುಷಿ ಆಯಿತು. ಯಾಕೆ ಇದ್ರಲ್ಲಿ ನಾವು ಜರ್ನಿ ಮಾಡಬಾರ್ದು ಅಂತ ಅನ್ನಿಸ್ತು. ನಾವು ಕ್ಯಾಬ್ ಮಾಡ್ಕೊಂಡು ಹೋಗಿದ್ವಿ. ಕ್ಯಾಬ್ ಅವ್ರಿಗೆ ಹೇಳಿದ್ವಿ, ನಮ್ಮದೊಂದು ಐದನೇ ಸ್ಟಾಪಲ್ಲಿ ನೀವು ವೆಯ್ಟ್ ಮಾಡ್ತಾಯಿರಿ, ನಾವು ಟ್ರೈನಲ್ಲಿ ಬಂದು ಅಲ್ಲಿ ಇಳಿತೀವಿ ಅಂತೇಳಿ. ನಾವು ಒಂದು ಐದನೇ ಸ್ಟಾಪ್ ತನಕ ಟ್ರೈನಲ್ಲಿ ಜರ್ನಿ ಮಾಡ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಅಲ್ಲಿ ಹೋಗಿ ನಾವು ಕ್ಯಾಬ ಕ್ಯಾಶ್ ಮಾಡ್ಕೊಂಡು ಹೋದ್ವಿ.
ಬಾಯ್ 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 ಬಾಯ್. ಅಯ್ಯೋ, ಅವರಿಬ್ರು ನೋಡಿದ್ರೆ ಮುತ್ತು ಕೊಟ್ಕೊಂಡು. ನಮಸ್ತೆ. ಅದೇ.
ಏನು?
ಟೈ ಟ್ರೈನ್ ಟಿಕೆಟು ತುಂಬಾ ಕಮ್ಮಿ ಇತ್ತು. ನಮ್ಮ ಇಂಡಿಯನ್ ರುಪೀಸಲ್ಲಿ ಟ್ವೆಂಟಿ ರುಪೀಸ್ ಇತ್ತು ಐದನೇ ಸ್ಟಾಪ್ಗೆ. ಸೊ ನೀವು ಯಾಕೆ ಟ್ರೈನ್ ಜರ್ನಿ ಮಾಡಬಾರ್ದು? ಮಾಡಿ ನೀವು ಹೋದರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.